ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣು ಕುಮಾರ್ ಅಮರಗಟ್ಟಿ. ಇಂದು ದಿನಾಂಕ 21 ಮಾರ್ಚ್ 2025ರಂದು ನಡೆದ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆ ಯಲಬುರ್ಗಾ ತಾಲೂಕು ಚಿಕ್ಕ ಮ್ಯಾಗೇರಿಯ ಶ್ರೀಮತಿ ನೀಲಮ್ಮ ಶಿವಶಂಕರ ರಾವ್ ದೇಸಾಯಿ ಸರಕಾರಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಕೇಂದ್ರವಾಗಿದ್ದು, ಗೆದಗೇರಿ ರಾಣಕಿ ಹಳ್ಳಿಯಿಂದ ಪರೀಕ್ಷೆ ಬರೆದು ಬಂದಿದ್ದು, ಈ ಎಲ್ಲಾ ವಿದ್ಯಾರ್ಥಿಗಳಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಕುಮಾರ್ ಅಮರಗಟ್ಟಿ ಉಚಿತ ಪೆನ್ ವಿತರಣೆ ಮಾಡಿದರು. ನಂತರ ಅವರು ಮಾತನಾಡಿ, ಇವತ್ತಿನ ದಿನ ನಿಮ್ಮ ಉತ್ತಮ ದಿನವಾಗಿದೆ. ವರ್ಷದಿಂದ ಕಲಿತ ವಿದ್ಯೆಯನ್ನು ಇವತ್ತು ಚೆನ್ನಾಗಿ ಪರೀಕ್ಷೆ ಬರೆದು ಉತ್ತಮ ಫಲಿತಾಂಶ ಮಾಡಬೇಕೆಂದರು. ಮುಖ್ಯ ಶಿಕ್ಷಕರು ಸುರೇಶ್ ಸರ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಉತ್ತಮವಾದ ಕೊಠಡಿ ಇದ್ದು, ಬೇಸಿಗೆ ಬಿಸಿಲಿನ ತಾಪಮಾನ ಹೆಚ್ಚು ಇರುವ ಕಾರಣ ಎಲ್ಲಾ ಕೊಠಡಿಯಲ್ಲಿ ನೀರು ವ್ಯವಸ್ಥೆ ಮಾಡಲಾಗಿದೆ ಮತ್ತು ಸೂಕ್ತವಾದ ಬಿಗಿ ಭದ್ರತೆಗಾಗಿ ಪ್ರತಿಯೊಂದು ಕೊಠಡಿಯಲ್ಲಿ ಸಿಸಿಟಿವಿ ಅಳವಡಿಕೆ ಮಾಡಲಾಗಿದೆ ಎಂದರು. ಮಧ್ಯಾಹ್ನ ವೇಳೆ ಮಾಹಿತಿ ನೀಡಿದ ಅವರು, ಒಟ್ಟು 220 ವಿದ್ಯಾರ್ಥಿಗಳು, ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು 212, ಗೈರುಹಾಜರಿ 8 ವಿದ್ಯಾರ್ಥಿಗಳು ಎಂದರು. ವರದಿ ಶರಣಪ್ಪ ಆಡಿನ.